ಮತ್ತನು ತರಿಸುವ ಮುದ್ದಿನ ಕಂದನೆ ಮುತ್ತನು ಕೊಡುವೆ ಬಾಬಳಿಗೆ. ಹತ್ತಿರ ಬಂದರೆ ಅಪ್ಪುತ ನೀಡುವೆ ಕತ್ತಿಗೆ ಒಡವೆ ನಾನಿನಗೆ. ಮತ್ತನು ತರಿಸುವ ಮುದ್ದಿನ ಕಂದನೆ ಮುತ್ತನು ಕೊಡುವೆ ಬಾಬಳಿಗೆ. ಹತ್ತಿರ ಬಂದರೆ ಅಪ್ಪುತ ನೀಡುವೆ ಕತ್ತಿಗೆ ಒಡವೆ ನಾನಿನಗೆ. ಮತ್ತನು ತರಿಸುವ ಮುದ್ದಿನ ಕಂದನೆ ಮುತ್ತನು ಕೊಡುವೆ ಬಾಬಳಿಗೆ. ಕತ್ತಲ ರಾತ್ರಿಯು ಸರಿಯಲು ಎದ್ದಿಹೆ ಸುತ್ತಿದೆ ವಸ್ತ್ರ ಸೊಂಟಕ್ಕೆ. ಕತ್ತಲ ರಾತ್ರಿಯು ಸರಿಹಲು ಎದ್ದಿಹೆ ಸುತ್ತಿದೆ ವಸ್ತ್ರ ಸೊಂಟಕ್ಕೆ. ಭತ್ತದ ಹೂ ನಗು ಉಳಿಯಲಿ ಮೊಗದಲ್ಲಿ ಮೆತ್ತಗೆ ಬಾರೋ ಸನಿಹಕ್ಕೆ. ಭತ್ತದ ಹೂ ನಗು ಉಳಿಯಲಿ ಮೊಗದಲ್ಲಿ ಮೆತ್ತಗೆ ಬಾರೋ ಸನಿಹಕ್ಕೆ. ಮತ್ತನು ತರಿಸುವ ಮುದ್ದಿನ ಕಂದನೆ ಮುತ್ತನು ಕೊಡುವೆ ಬಾಬಳಿಗೆ. ಅತ್ತರೆ ಸುಮ್ಮನೆ ಕಣ್ಣಲ್ಲಿ ಸುರಿಯುವುದು ಮುತ್ತಿನ ಮಣಿಯು ಜೊತೆಯಲ್ಲಿ. ಅತ್ತರೆ ಸುಮ್ಮನೆ ಕಣ್ಣಲ್ಲಿ ಸುರಿಯುವುದು ಮುತ್ತಿನ ಮಣಿಯು ಜೊತೆಯಲ್ಲಿ. ನೆತ್ತರು ಬಣ್ಣದ ಚೆಂದುಟಿ ತೊದಲಲ್ಲಿ ಚಿತ್ತವ ಸೆಳೆವೆ ನಗುವಲ್ಲಿ. ನೆತ್ತರ ಬಣ್ಣದ ಚೆಂದುಟಿ ತೊದಲಲ್ಲಿ ಚಿತ್ತವ ಸೆಳೆವೆ ನಗುವಲ್ಲಿ. ಮತ್ತನು ತರಿಸುವ ಮುದ್ದಿನ ಕಂದನೆ ಮುತ್ತನು ಕೊಡುವೆ ಬಾಬಳಿಗೆ. ಮತ್ತನು ತರಿಸುವ ಮುದ್ದಿನ ಕಂದನೆ ಮುತ್ತನು ಕೊಡುವೆ ಬಾಬಳಿಗೆ. ಸುತ್ತಲೂ ನೋಡದು ಮಂಜದು ಕವಿದಿದೆ ಗತ್ತಿನ ಜಳಕ ಸಾಕಿನ್ನು. ಸುತ್ತಲೂ ನೋಡದು ಮಂಜದು ಕವಿದಿದೆ ಗತ್ತಿನ ಜಳಕ ಸಾಕಿನ್ನು. ಪುತ್ತಳಿಯಂತಹ ಮುದ್ದಿನ ಕಂದನೆ ಹೊತ್ತನು ಕಳೆಯದೆ ಬಾ ನೀನು. ಪುತ್ತಳಿಯಂತಹ ಮುದ್ದಿನ ಕಂದನೆ ಹೊತ್ತನು ಕಳೆಯದೆ ಬಾ ನೀನು.
mattanu tarisuva ಮುದ್ದಿನ ಕಂದನೆ ಮುತ್ತನು ಕೊಡುವೆ ಬಾಬಳಿಗೆ. ಹತ್ತಿರ ಬಂದರೆ ಅಪ್ಪುತ ನೀಡುವೆ ಕತ್ತಿಗೆ ಒಡವೆ ನಾನಿನಗೆ. mattanu tarisuva ಮುದ್ದಿನ ಕಂದನೆ ಮುತ್ತನು ಕೊಡುವೆ ಬಾಬಳಿಗೆ, ಮುತ್ತನು ಕೊಡುವೆ ಬಾಬಳಿಗೆ, ಮುತ್ತನು ಕೊಡುವೆ ಬಾಬಳಿಗೆ. ಒಪ್ಪ ಕುഞ്ഞಿ.